ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಬೀನ್ಸು ಕ್ಯಾರೆಟ್ ಹಾಕಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬೀನ್ಸು ಮತ್ತು ಕ್ಯಾರೆಟು ಈ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಒಂದೇ ಥರ ಸಾಂಬಾರು ಅನ್ನೋದಕ್ಕಿಂತ ವೆರೈಟಿ ವೆರೈಟಿ ಎಲ್ಲ ಥರದ ತರಕಾರಿನೂ ಹಾಕಿ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ನಾನು ಫ್ರೆಶ್ ಆಗಿ ಮಸಾಲೆ ಹುರ್ದು ಸಾಂಬಾರು ಮಾಡ್ತೀನಿ. ಹಾಗಾಗಿ ಈಗ ಮೊದಲಿಗೆ ತೊಗರಿ ಬೇಳೆನ ಸ್ವಲ್ಪ ಬೇಯಿಸ್ಕೊತೀನಿ. ಈ ಕುಕ್ಕರಿಗೆ ತೊಗರಿ ಬೇಳೆ ಹಾಕ್ಕೊತಾ ಇದ್ದೀನಿ. ಒಂದು ನೋಡಿ, ಇಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು 100 ಗ್ರಾಮ್ನಷ್ಟು ಬೇಳೆ ಹಾಕೊಂಡಿದ್ದೀನಿ. ಯಾಕಂದ್ರೆ ನಮ್ದು ಇಬ್ಬರು ಅಡುಗೆಗೆ ಸಾಕು ನಮಗೆ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಬೇಳೆ ಬೇಯಷ್ಟು ನೀರು ಹಾಕ್ಕೊತೀನಿ. ಈಗ ಇದನ್ನ ಒಂದು 3ರಿಂದ 4 ಸೀಟಿ, 3 ಸೀಟಿ ಸಾಕು. ಯಾಕಂದ್ರೆ ನಂಗೆ ನೀರಿಗೆ ಚೆನ್ನಾಗಿ ಬೇಳೆ ಬೇಯುತ್ತೆ, ಅದಕ್ಕೋಸ್ಕರ 3 ಸೀಟಿ. ಮತ್ತೀಗ ಫ್ರೆಶ್ ಆಗಿ ಮಸಾಲೆ ಮಾಡೋದು ಇದಕ್ಕೆ ತೋರಿಸ್ತೀನಿ ಬನ್ನಿ. ಈಗ ಮಸಾಲೆ ಮಾಡ್ಕೊಳ್ಳೋದಿಕ್ಕೆ 1 ಸ್ಪೂನ್ ಧನಿಯಾ, ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಜೀರಿಗೆ, ಸೋಂಪು, ಒಂಚೂರು ಮೆಂತ್ಯ, ಒಂದು 10 ಕಾಳಿನಷ್ಟು ಕಾಳು ಮೆಣಸು, 2 ಲವಂಗ, 1 ಪೀಸ್ ಚಕ್ಕೆ, 1 ಕಡ್ಡಿ ಕರಿಬೇವು, ಸ್ವಲ್ಪ ಸಾಸಿವೆ, ಸ್ವಲ್ಪ ಪುಟಾಣಿ ತೊಗೊಂಡಿದ್ದೀನಿ. ಇದನ್ನ ಈಗ ನಾನು ಹುರ್ಕೊಂಡು ಪೌಡ್ರ್ ಮಾಡ್ಕೊತೀನಿ. ಈಗ ಹಸಿಯಾಗಿ ಈ ಥರ ಮಸಾಲೆ ಎಲ್ಲ ಹುರಿದು ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ ಈ ಮಸಾಲೆ. ಯಾವಾಗಲೂ ಅಷ್ಟೇ ಫ್ರೆಶ್ ಆಗಿ ಹುರಿದು ಮಾಡಿದ್ರೆ ಅದು ನಾ ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಈಗ ಮಸಾಲೆನ ಹುರ್ಕೊತಾ ಇದ್ದೀನಿ ನಾನು. ಇದ್ರ ಜೊತೆ ಒಣಮೆಣಸಿನ್ಕಾಯಿ ಇದ್ರೆ ಹಾಕಿ ಇದು ಮಾಡ್ಕೊಬೋದು. ನನ್ನ ಹತ್ರ ಒಣಮೆಣಸಿನ್ಕಾಯಿ ಖಾಲಿ ಆಗಿದೆ, ಅದಕ್ಕೆ ನಾನು ಡೈರೆಕ್ಟ್ ಸಾಸಿವೆ ಹಾಕ್ಕೊಂತೀನಿ. ಇದು ಸ್ವಲ್ಪ ಹೊಂಬಣ್ಣ ಬಂದ್ರೆ ಸಾಕು. ಇದನ್ನ ಪೌಡರ್ ಮಾಡ್ಕೊಳ್ಳೋಣ.
ಈಗ ಇದು ಹುರಿದಿದ್ದಾಗಿದೆ ನೋಡಿ. ಇದನ್ನ ಸ್ವಲ್ಪ ತಣ್ಣಗಾಗಕ್ ಬಿಡ್ತೀನಿ ನಾನು. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಾವು ಈ ಮಿಕ್ಸಿ ಜಾರಿಗೆ ಹುರಿದಿದ್ದಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಇದೇ ಇದಕ್ಕೆ ನಾ ಹೇಳಿದ್ನಲ್ಲ, ಒಣಮೆಣ್ಸಿನ್ಕಾಯಿ ಇದ್ರೆ ಹಾಕ್ಕೊಬೋದು. ನಂತರ ಒಣಮೆಣ್ಸಿನ್ಕಾಯಿ ಖಾಲಿ ಆಗಿದೆ, ಹಾಗಾಗಿ ಇದ್ರೆ ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ಒಂದೆರಡು, ಗುಂಟೂರು ಒಂದು ಎರಡು ಹಾಕ್ಕೊಂಡ್ರೆ ನಡೆಯುತ್ತೆ. ನಾನು ಇದಕ್ಕೊಂದು ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸಿ ಮಾಡ್ಕೊಂಬಂದು ಫ್ರೆಶ್ಶು ಮಸಾಲೆ ಎಷ್ಟು ಗಮ್ ಅಂತಿದೆ, ತುಂಬ ಟೇಸ್ಟಾಗಿರುತ್ತೆ. ಈಗ ಇದು ಮಸಾಲೆ ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕೋಣ. ಬೀನ್ಸನ್ನ ಒಗ್ಗರಣೆ ಹಾಕ್ಬೇಕಲ್ಲ, ಅದಕ್ಕೋಸ್ಕರ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ. ಈಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಕರಿಬೇವು ಹಾಕ್ತಾ ಇದ್ದೀನಿ, ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆದರೆ ತರಕಾರಿ ಹಾಕೊಳ್ಳೋಣ. ಈಗ ಈರುಳ್ಳಿ ಫ್ರೈ ಆಗಿದೆ, ತರಕಾರಿ ಹಾಕ್ಕೊತಾ ಇದ್ದೀನಿ. ಕ್ಯಾರೆಟ್ ಮತ್ತೆ ಬೀನ್ಸ್ ಹಾಕ್ಕೊತಾ ಇದ್ದೀನಿ. ನಾವು ಎಲ್ಲಾ ಥರದ ತರಕಾರಿ ಅಲ್ಲೂ ಸಾಂಬಾರ್ ಮಾಡ್ಕೊಬೋದು, ನಾವು ಮಾಡೋ ವಿಧಾನ ಅಷ್ಟೇ ಚೇಂಜ್ ಇರುತ್ತೆ. ಇದನ್ನ ಇಡ್ಲಿ ಜೊತೆಗೆ ಸಾಂಬಾರು ತಿನ್ಬೋದು, ಪೊಂಗಲ್ ಮಾಡಿದ್ರೆ ಪೊಂಗಲಿ ಸಾಂಬಾರ ತಿನ್ಬೋದು, ರೈಸು ಯಾವ್ದಕ್ಕಾದ್ರೂ ಕಾಂಬಿನೇಷನ್ ಆಗುತ್ತೆ. ಈಗ ಇದು ಫ್ರೈ ಆಗಿದೆ. ಈಗ ತರಕಾರಿ ಬೆಂದಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಬೇಯಿಸ್ಕೊಂಡಿದ್ದೀವಲ್ಲ ಬೇಳೆ ಹಾಕ್ತಿದ್ದೀನಿ. ಸೀಟಿ ಹೋಗಿದೆ. ಫಸ್ಟ್ ಇದ್ರಲ್ಲಿರೋ ನೀರು ಬಸ್ಕೊಂತ ಇದೀನಿ, ಯಾಕಂದ್ರೆ ಇದಕ್ಕೇನ್ ಬೇಳೆನ ಸ್ಮ್ಯಾಶ್ ಮಾಡ್ಕೊಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಹಾಗೆ ಹಿಂಗ್ ಮಿಕ್ಸ್ ಮಾಡಿ ಹಾಕಿದ್ರೆ ಸಾಕು. ಇದು ದಪ್ಪ ದಪ್ಪ ಇದ್ರೆ ನಡೆಯುತ್ತೆ.
ನೋಡಿ, ಈಗ ಹಾಕಿದ್ದೀನಿ. ಇದಕ್ಕೆ ನಾನು ಹುರ್ಕೊಂಡು ಮಸಾಲೆ ಮಾಡ್ಕೊಂಡಿದ್ದೀನಲ್ಲ, ಆ ಮಸಾಲೆನ ಹಾಕ್ತೀನಿ. ಈಗ ನಾನು ಏನು ಡ್ರೈಯಾಗಿ ಮಾಡ್ಕೊಂಡು ಈ ಮಸಾಲೆನ ಹಾಕ್ತೀನಿ. ನೋಡ್ಕೊಂಡು ಹಾಕ್ಕೊಳ್ರಿ, ಜಾಸ್ತಿ ಆಗ್ಬೋದು ಬೇಕಾದ್ರೆ ಮಸಾಲೆ, ಯಾಕಂದ್ರೆ ನಾವು ಮಾಡೋ ಬೇಕಾದ್ರೆ ಪೌಡ್ರ್ ಜಾಸ್ತಿನೇ ಮಾಡಿರ್ತೀವಲ್ವ, ಹಾಗಾಗಿ ನಿಮಗೆ ಗಟ್ಟಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ರಿ. ಗಟ್ಟಿ ಬೇಡ, ತೆಳ್ಳಗೆ ಬೇಕು, ಸ್ವಲ್ಪ ಜನ ಜಾಸ್ತಿ ಇದೀವಿ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ರಿ. ನಾವು ಸ್ವಲ್ಪ ಇಬ್ಬರೇ ಇರೋದ್ರಿಂದ ಸಾಕು ನಮಗೆ ಇಷ್ಟು ಮಾಡ್ಕೊಂಡ್ರೆ. ಹಾಗಾಗಿ ನೋಡಿ ಎಷ್ಟು ಥಿಕ್ನೆಸ್ ಆಗಿ ಬಂದಿದೆ, ತುಂಬ ರುಚಿಯಾಗಿರುತ್ತೆ ಈ ಸಾಂಬಾರು. ಇದಕ್ಕೆ ಇನ್ನೊಂದು ಚೂರು ನೀರು ಹಾಕ್ಕೊತೀನಿ. ಇದಕ್ಕೊಂಚೂರು ನೀರು ಹಾಕ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ತರಕಾರಿಗೆ ಬೇಕಾದಷ್ಟು. ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡ್ಕೊಬೋದು, ಯಾಕಂದ್ರೆ ಹೊಸ್ದಾಗಿ ಮಾಡೋರು ಇರ್ತಾರೆ, ಎಲ್ಲರೂ ಕಲ್ತೆ ಬರಲ್ವಲ್ಲ, ಹಾಗಾಗಿ ಈ ಸ್ಟೇಜಲ್ಲಿ ನೋಡ್ಕೊಳ್ರಿ. ಇದು ಕುದ್ರೆ ತುಂಬ ರುಚಿಯಾಗಿರುತ್ತೆ ನೋಡಿ ಫ್ರೆಂಡ್. ಕರೆಕ್ಟ್ ಇದೆ ನನಗೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡೋಣ. ಯಾಕಂದ್ರೆ ಬೇಳೆ ಬೆಂದಿದೆ ಆಲ್ರೆಡಿ, ಮಸಾಲೆನೂ ಹುರ್ಕೊಂಡಿದ್ದೀವಿ. ತರಕಾರಿ ಒಂದು ಸ್ವಲ್ಪ ಹೊತ್ತು ಬೀನ್ಸ್ ಬೇಗ ಬೇಯುತ್ತೆ, ಕ್ಯಾರೆಟು ಬೇಗ ಬೇಯುತ್ತೆ. ಹಾಗಾಗಿ ಒಂದು 3-4 ನಿಮಿಷ ಬೇಯಿಸಿದ್ರೆ ಸಾಕು. ಇದು ಸ್ವಲ್ಪ ಬೆಂದ ಮೇಲೆ ಹುಣಸೆ ಹುಳಿ ಹಾಕಿ ಒಂದು ಕುದಿ ಕುದಿಸಿ ಇಳಿಸೋದಷ್ಟೆ. ಈಗ ಇದನ್ನ ಕುದಿಯಕ್ಕೆ ಇಡ್ತಾ ಇದ್ದೀನಿ. ಈಗ ಸಾಕು, ತರಕಾರಿ ಬೆಂದಿದೆ. ಈಗ ಇದಕ್ಕೆ ಹುಣಸೆ ಹುಳಿ ಹಾಕೋಣ. ಹುಣಸೆ ಹುಳಿ ಎಷ್ಟು ಬೇಕೋ ಅಷ್ಟು, ತುಂಬ ಏನು ಬೇಕಾಗಿಲ್ಲ. ಟೊಮೊಟೊ ಬೇಕು ಅಂದ್ರೆ ಟೊಮೊಟೊ ಹಾಕ್ಕೊಬೋದು. ಟೊಮೊಟೊ ಹಾಕಿನೂ ಚೂರು ಹುಣಸೆ ಹಣ್ಣು ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಈಗ ನೋಡಿ, ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ. ಒಂದು ನಿಂಬೆ ಹಣ್ಣಿನ ಗಾತ್ರಕ್ಕಿಂತ ಚಿಕ್ಕದು ಗೋಲಿ ಸೈಜ್ ಅಂದ್ಕೊಳ್ಳಿ. ಈಗ ಹುಣಸೆ ಹಣ್ಣಿನ ರಸ ಹಾಕಿದ್ದೀನಲ್ಲ, ಈಗ ಇನ್ನೊಂದು ಚೂರು ಕುದ್ರೆ ಸಾಕು ನಂಗೆ ಸಾರು.
ಥಿಕ್ನೆಸ್ಸು ಇದೆ, ಸಾಕು. ಕುದೀತಾ ಇದೆ, ಒಂದು ಸ್ವಲ್ಪ ಕುದೀಲಿ. ಈಗ ಸಾಂಬಾರು ರೆಡಿ ಆಗಿದೆ ಫ್ರೆಂಡ್ಸ್. ಈಗ ನೋಡಿ, ಕುದ್ದಿ ಕುದ್ದಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ನೋಡಿ, ಈ ರೀತಿಯಾಗಿದೆ. ಈಗ ನಾನು ಇದನ್ನ ಆಫ್ ಮಾಡಿಕೊಂಡು ಸರ್ವಿಂಗ್ ಬೌಲಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಗಟ್ಟಿನೂ ಇದೆ ನೋಡಿ. ನಾವು ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಮಾಡ್ಕೊಬೋದು. ನೋಡಿ, ಬೀನ್ಸ್ ಮತ್ತು ಕ್ಯಾರೆಟ್ ಸಾಂಬಾರು ರೆಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಘಮ ಘಮ ಅಂತಿದೆ ಸ್ಮೆಲ್ಲು, ತುಂಬ ರುಚಿಯಾಗೂ ಇರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನೋಡ್ತಾ ಇರಿ. ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿ ಬಂತು ಅಂದರೆ ಚೆನ್ನಾಗಿದೆ ಅನ್ನಿ, ಇಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳಿ, ಬೇಜಾರೇನಿಲ್ಲ. ಹಾಗಾಗಿ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್.